ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಮಹೋದರನು ಸುಗ್ರೀವನಿಂದ ಹತನಾದುದು 98ನೆಯ ಸರ್ಗಕ್ಕೆ ಸ್ವಾಗತ. ಆ ಮಹಾಯುದ್ಧದಲ್ಲಿ ವಾನರ ರಾಕ್ಷಸ ಸೈನ್ಯಗಳೆರಡು ಒಂದನ್ನೊಂದು ಕೊಂದು ಕೆಡಹುತ್ತಾ ಬರಲು ಬೇಸಿಗೆಯಲ್ಲಿ ಕೆರೆಯೊಣಗಿ ಕ್ರಮ ಕ್ರಮವಾಗಿ ನೀರು ತಗ್ಗುವಂತೆ ಎರಡು ಸೈನ್ಯಗಳು ಕ್ರಮ ಕ್ರಮವಾಗಿ ಕ್ಷೀಣಿಸುತ್ತಾ ಬಂದವು. ಆಗ ರಾಕ್ಷಸಾಧಿಪತಿಯಾದ ರಾವಣನು ತನ್ನ ರಾಕ್ಷಸ ಸೈನ್ಯವು ಹತವಾದುದನ್ನು, ವಿರೂಪಾಕ್ಷನ ಮರಣವನ್ನು ಕೇಳಿ ಮೊದಲಿಗಿಂತಲೂ ಇಮ್ಮಡಿಯಾದ ಕೋಪದಿಂದ ಜ್ವಲಿಸಿದನು. ವಾನರರ ಕೊಲೆಗೆ ಸಿಕ್ಕಿ ರಾಕ್ಷಸ ಸೈನ್ಯವು ಕ್ರಮವಾಗಿ ಕ್ಷೀಣಿಸುತ್ತಾ ಬಂದುದನ್ನು ನೋಡಿದ ಮೇಲೆ ರಾವಣನಿಗೆ ಯುದ್ಧದಲ್ಲಿ ತನಗೆ ದೈವವು ಕೇವಲ ವಿಪರೀತವಾಗಿರುವುದಕ್ಕಾಗಿ ಮಹಾವ್ಯಥೆಯುಂಟಾಯಿತು. ಹೀಗೆ ವ್ಯಸನಗ್ರಸ್ತನಾದ ರಾವಣನು ಆಗ ತನ್ನ ಸಮೀಪದಲ್ಲಿದ್ದ ಶತ್ರುಂತಪನಾದ ಮಹೋದರನೆಂಬ ಮಂತ್ರಿಯನ್ನು ನೋಡಿ, ಎಲೈ ಮಹಾವೀರನೇ, ಎಲೆ ಮಹಾಬಾಹು, ಈಗ ನನಗೆ ಬಂದೊದಗಿರುವ ಇಂತಹ ಸಂಕಟ ಕಾಲದಲ್ಲಿ ನಿನ್ನೊಬ್ಬನನ್ನು ನಂಬಿಯೇ ನಾನು ಇನ್ನೂ ಶತ್ರು ಜಯಾಶೆಯನ್ನು ಇಡಬೇಕಾಗಿದೆ. ಆದುದರಿಂದ ಈಗಲೇ ನೀನು ಶತ್ರು ಸೇನೆಯನ್ನು ಕೊಂದು ನಿನ್ನ ಪರಾಕ್ರಮವನ್ನು ತೋರಿಸಬೇಕು. ಇದುವರೆಗೆ ನೀನು ನಿನ್ನೊಡೆಯನಲ್ಲಿ ಉಪ್ಪು ತಿಂದ ಋಣವನ್ನು ತೀರಿಸುವುದಕ್ಕೆ ಇದೇ ಕಾಲವು. ಆದುದರಿಂದ ನಿನ್ನಿಂದಾದ ಮಟ್ಟಿಗೆ ಚೆನ್ನಾಗಿ ಯುದ್ಧ ಮಾಡಿ ಬಾ ಎಂದನು. ಇದನ್ನು ಕೇಳಿ ರಾಕ್ಷಸ ಶ್ರೇಷ್ಠನಾದ ಮಹೋದರನು, ಮಹಾಪ್ರಭು, ಹಾಗೆಯೇ ಆಗಲಿ ಎಂದು ಹೇಳಿ ಬೆಂಕಿಯಲ್ಲಿ ಬೀಳುವ ಪತಂಗದಂತೆ ಶತ್ರು ಸೈನ್ಯದಲ್ಲಿ ಪ್ರವೇಶಿಸಿದನು. ಬಲಾಢ್ಯನಾಗಿಯೂ ತೇಜೋವಂತನಾಗಿಯೂ ಇರುವ ಆ ಮಹೋದರನು ರಾಜಾಜ್ಞೆಯಿಂದಲೂ ತನ್ನ ಸಹಜ ವೀರ್ಯದಿಂದಲೂ ಪ್ರೇರಿತನಾಗಿ ವಾನರರೊಡನೆ ದೊಡ್ಡ ಯುದ್ಧವನ್ನು ಆರಂಭಿಸಿದನು. ಮಹಾಬಲವುಳ್ಳ ವಾನರರು ಕೂಡ ದೊಡ್ಡ ದೊಡ್ಡ ಶಿಲೆಗಳನ್ನು ಹಿಡಿದು ಭಯಂಕರವಾದ ರಾಕ್ಷಸ ಸೈನ್ಯವನ್ನು ಪ್ರವೇಶಿಸಿ ಕಂಡ ಕಂಡ ಕಡೆಯಲ್ಲಿ ಶತ್ರುಗಳನ್ನು ಕೊಲ್ಲುತ್ತಾ ಬಂದರು. ಇದನ್ನು ನೋಡಿ ಮಹೋದರನು ಮಹತ್ತಾದ ಕೋಪಾವೇಶವನ್ನು ಹೊಂದಿ ಸುವರ್ಣಾಲಂಕೃತಗಳಾದ ಬಾಣಗಳನ್ನು ಬಿಟ್ಟು ಅಲ್ಲಲ್ಲಿ ಕಂಡ ಕಂಡ ವಾನರರ ಕೈ, ಕಾಲು, ತೊಡೆ ಮುಂತಾದ ಅವಯವಗಳನ್ನು ಛೇದಿಸುತ್ತಾ ಬಂದನು. ಅನೇಕ ವಾನರರು ರಾಕ್ಷಸರ ಪ್ರಹಾರದಿಂದ ಬಹಳವಾಗಿ ನೊಂದು ಅವರ ಮುಂದೆ ನಿಲ್ಲಲಾರದೆ ಭಯದಿಂದ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಕೆಲವರು ಸುಗ್ರೀವನ ಬಳಿಗೆ ಬಂದು ಮೊರೆ ಹೊಕ್ಕರು. ಮಹಾ ತೇಜಸ್ವಿಯಾದ ಸುಗ್ರೀವನು ವಾನರ ಸೈನ್ಯವು ರಾಕ್ಷಸರಿಂದ ಭಂಗ ಹೊಂದಿದುದನ್ನು ನೋಡಿ ಕೋಪಗೊಂಡು ಮಹೋದರನನ್ನು ಕೊಲ್ಲುವುದಕ್ಕಾಗಿ ಪರ್ವತ ಸಮಾನವಾಗಿ ಭಯಂಕರವಾದ ಒಂದು ದೊಡ್ಡ ಶಿಲೆಯನ್ನು ತಂದು ಆ ರಾಕ್ಷಸನ ಮೇಲೆ ಬೀಸಿದನು.
ಶತ್ರುಗಳಿಂದ ತಡೆಯಲು ಸಾಧ್ಯವಾದ ಆ ಶಿಲೆಯು ತನಗಿದಿರಾಗಿ ವೇಗದಿಂದ ಬರುವುದನ್ನು ನೋಡಿಯೂ ಮಹೋದರನು ಸ್ವಲ್ಪ ಮಾತ್ರವೂ ಧೈರ್ಯಗೆಡದೆ ನಡುದಾರಿಯಲ್ಲಿಯೇ ಅದನ್ನು ತನ್ನ ಬಾಣಗಳಿಂದ ಭೇದಿಸಿದನು. ಆ ರಾಕ್ಷಸನ ಬಾಣ ಸಮೂಹಗಳಿಂದ ಆ ಮಹಾಶಿಲೆಯು ಸಹಸ್ರ ಭಾಗವಾಗಿ ಭೇದಿಸಲ್ಪಟ್ಟು ಆಕಾಶದಲ್ಲಿ ಗುಂಪುಗೂಡಿದ್ದ ಗೃಧ್ರ ಸಮೂಹವು ನಾನಾ ಕಡೆಗಳಿಗೆ ಚದರಿ ಭೂಮಿಗಿಳಿದಂತೆ ಪುಡಿ ಪುಡಿಯಾಗಿ ಕೆಳಗೆ ಬಿದ್ದಿತು. ಆಗ ಸುಗ್ರೀವನು ತಾನು ಪ್ರಯೋಗಿಸಿದ ಮಹಾಶಿಲೆಯು ಶತ್ರು ಬಾಣಗಳಿಂದ ಚೂರ್ಣವಾಗಿ ಬಿದ್ದುದನ್ನು ನೋಡಿ ಕುಪಿತನಾಗಿ ಆ ರಣಾಂಗಣದಲ್ಲಿ ಒಂದು ದೊಡ್ಡ ಮರವನ್ನು ಒಂದು ಮಹೋದರನ ಮೇಲೆ ಬೀಸಿದನು. ಶತ್ರುಪುರವನ್ನು ಸಾಧಿಸತಕ್ಕ ಮಹಾವೀರ್ಯವುಳ್ಳ ಮಹೋದರನು ತನ್ನ ಬಾಣಗಳಿಂದ ಆ ವೃಕ್ಷವನ್ನು ಭೇದಿಸಿ ಕೆಡಹಿದನು. ಆಗ ಸುಗ್ರೀವನು ಪ್ರಯೋಗಿಸಿದ ವೃಕ್ಷವು ವಿಫಲವಾಗಿ ಬಿದ್ದುದನ್ನು ನೋಡಿ ಕೋಪಗೊಂಡು ತನ್ನ ಮುಂದೆ ರಣಾಂಗಣದಲ್ಲಿ ಬಿದ್ದಿದ್ದ ಒಂದು ದೊಡ್ಡ ಪರಿಘವನ್ನು ನೋಡಿ ಅದನ್ನು ಕೈಗೆತ್ತಿಕೊಂಡು ತನ್ನ ಹಸ್ತಲಾಘವವನ್ನು ಮಹೋದರನಿಗೆ ತೋರಿಸುವಂತೆ ಅದನ್ನು ಗಿರ ಗಿರನೆ ತಿರುಗಿಸಿ ಆ ಪರಿಘಾಗ್ರದಿಂದ ಮಹೋದರನ ರಥಕ್ಕೆ ಕಟ್ಟಿದ್ದ ಉತ್ತಮಾಶ್ವವನ್ನು ಬಡಿದು ಕೊಂದನು. ಕುದುರೆಯು ಸತ್ತು ಬಿದ್ದೊಡನೆ ವೀರನಾದ ಮಹೋದರನು ತನ್ನ ಮಹಾರಥದಿಂದ ತಟ್ಟನೆ ಹಾರಿ ನಿಂತು ಕೋಪದಿಂದ ಒಂದು ಗದೆಯನ್ನು ಕೈಗೆತ್ತಿಕೊಂಡು ಮುಂದೆ ಬಂದನು. ಹೀಗೆ ಆ ವಾನರ ರಾಕ್ಷಸ ವೀರರಿಬ್ಬರು ಕ್ರಮವಾಗಿ ಕಾಂತಿಯಿಂದ ಹೊಳೆಯುತ್ತಿರುವ ಪರಿಘಗಳಂತೆ ಕಾಣುತ್ತಾ ಉಬ್ಬಿದ ವೃಷಭಗಳಂತೆ ಗರ್ಜಿಸುತ್ತಾ ಒಬ್ಬರನ್ನೊಬ್ಬರು ವೇಗದಿಂದ ಎದುರಿಸಿ ಬಂದರು. ಒಡನೆಯೇ ಮಹೋದರನು ಕೋಪಾವಿಷ್ಟನಾಗಿ ಸೂರ್ಯಕಾಂತಿಯಂತೆ ಜ್ವಲಿಸುತ್ತಿದ್ದ ತನ್ನ ಗದೆಯನ್ನು ಸುಗ್ರೀವನ ಮೇಲೆ ಬೀಸಿದನು. ಇದನ್ನು ನೋಡಿ ಸುಗ್ರೀವನು ಕೋಪದಿಂದ ಕೆದರಿ ಕೆಂಪೇರಿದ ಕಣ್ಣುಳ್ಳವನಾಗಿ ಭಯಂಕರವಾದ ಆ ಗದೆಯು ತನ್ನ ಸಮೀಪಕ್ಕೆ ಬರುವುದರೊಳಗಾಗಿಯೇ ಅದನ್ನು ತನ್ನ ಪರಿಘದಿಂದ ಬೀಸಿ ಹೊಡೆದನು. ಆ ಮಹಾಯುಧಗಳೆರಡು ಒಂದಕ್ಕೊಂದು ವೇಗದಿಂದ ತಗುಲಿ ಅವೆರಡೂ ಏಕಕಾಲದಲ್ಲಿ ಭಿನ್ನಗಳಾಗಿ ಕೆಳಗೆ ಬಿದ್ದವು. ಆಗ ಸುಗ್ರೀವನು ತನ್ನ ಮುಂದೆ ನೆಲದಲ್ಲಿ ಚಿನ್ನದ ಕಟ್ಟುಗಳಿಂದ ಅಲಂಕೃತವಾದ ಮಹಾಭಯಂಕರವಾದ ಒಂದು ಕಬ್ಬಿಣದೊನಕೆಯು ಬಿದ್ದಿರುವುದನ್ನು ಕಂಡು ಅದನ್ನು ಕೈಗೆತ್ತಿಕೊಂಡು ಅತಿ ವೇಗದಿಂದ ಮಹೋದರನ ಮೇಲೆ ಬೀಸಿದನು. ಇದನ್ನು ನೋಡಿ ಮಹೋದರನು ಬೇರೊಂದು ಗದೆಯನ್ನೆತ್ತಿ ಸುಗ್ರೀವನ ಮೇಲೆ ಪ್ರಯೋಗಿಸಿದನು. ಈ ಆಯುಧಗಳೆರಡು ಒಂದಕ್ಕೊಂದು ತಾಗಿ ಎರಡು ಭಿನ್ನಗಳಾಗಿ ಕೆಳಗೆ ಬಿದ್ದವು. ತೇಜಸ್ಸಿನಿಂದಲೂ ಬಲದಿಂದಲೂ ಉಬ್ಬಿ ಉರಿಯುವ ಬೆಂಕಿಯಂತೆ ತೋರುತ್ತಿದ್ದ ಆ ವೀರರಿಬ್ಬರು ಯುದ್ಧದಲ್ಲಿ ತಮ್ಮ ತಮ್ಮ ಆಯುಧಗಳೆಲ್ಲವೂ ಭಿನ್ನವಾಗಿ ಬಿದ್ದುದನ್ನು ನೋಡಿ ಮುಷ್ಟಿ ಯುದ್ಧವನ್ನು ಆರಂಭಿಸಿದರು. ಯುದ್ಧದಲ್ಲಿ ಪರಾಜಯವೆಂಬುದನ್ನೇ ಕಂಡರಿಯದ ಆ ವೀರರಿಬ್ಬರು ಒಬ್ಬರನ್ನೊಬ್ಬರು ವೇಗದಿಂದ ಅಪ್ಪಳಿಸಿ ಹೊಡೆಯುವರು. ಬಾರಿ ಬಾರಿಗೂ ಮಹಾಧ್ವನಿಯಿಂದ ಸಿಂಹನಾದ ಮಾಡುವರು. ಒಬ್ಬರನ್ನೊಬ್ಬರು ಅಂಗೈಯಿಂದ ಹೊಡೆದು ಇಬ್ಬರು ಕೆಳಗೆ ಬೀಳುವರು. ಕ್ಷಣ ಮಾತ್ರದಲ್ಲಿ ತಿರುಗಿ ಚೇತರಿಸಿಕೊಂಡು ಹಾರಿ ನಿಲ್ಲುವರು. ತಿರುಗಿ ಒಬ್ಬರನ್ನೊಬ್ಬರು ಅಪ್ಪಳಿಸಿ ಹೊಡೆಯುವರು. ಆಗಾಗ ತೋಳುಗಳಿಂದ ಹಿಡಿದು ಮೇಲಕ್ಕೆತ್ತಿ ದೂರಕ್ಕೊಗೆಯುವರು. ಹೀಗೆ ವಾನರ ರಾಕ್ಷಸ ವೀರರಿಬ್ಬರು ಬಹಳ ಹೊತ್ತಿನವರೆಗೆ ಬಾಹುಯುದ್ಧವನ್ನು ಮಾಡಿ ಬಹಳವಾಗಿ ಬಳಲಿ ಹೋದರು. ಕೊನೆಗೆ ಮಹಾವೇಗಶಾಲಿಯಾದ ಮಹೋದರನು ಸಮೀಪದಲ್ಲಿ ಬಿದ್ದಿದ್ದ ಒಂದು ದೊಡ್ಡ ಕತ್ತಿಯನ್ನು ಗುರಾಣಿಯನ್ನು ಕೈಗೆತ್ತಿಕೊಂಡನು. ಇದನ್ನು ನೋಡಿದೊಡನೆ ಅವನಿಗಿಂತಲೂ ಮೇಲಾದ ಹಸ್ತಲಾಘವವುಳ್ಳ ಸುಗ್ರೀವನು ಕೂಡ ತನ್ನ ಸಮೀಪದಲ್ಲಿ ಬಿದ್ದಿದ್ದ ಬೇರೊಂದು ದೊಡ್ಡ ಕತ್ತಿಯನ್ನು ಗುರಾಣಿಯನ್ನು ಹಿಡಿದು ನಿಂತನು. ಆಯುಧ ವಿದ್ಯೆಯಲ್ಲಿ ನಿಪುಣರಾದ ಆ ವೀರರಿಬ್ಬರು ಹೀಗೆ ಕೋಪದಿಂದ ಖಡ್ಗಧಾರಿಗಳಾಗಿ ಮಹೋತ್ಸಾಹದಿಂದ ಗರ್ಜಿಸುತ್ತಾ ಯುದ್ಧಕ್ಕೆ ನಿಂತರು. ಅವರಿಬ್ಬರು ಅತಿ ಕುಪಿತರಾಗಿ ಒಬ್ಬರನ್ನೊಬ್ಬರು ಜಯಿಸುವ ಆತುರದಿಂದ ಎಡಕ್ಕೂ ಬಲಕ್ಕೂ ಮಂಡಲ ಗತಿಗಳಿಂದ ತಿರುಗುತ್ತಾ ಶೀಘ್ರಗತಿಯಿಂದ ಬರುತ್ತಿದ್ದರು. ಶೂರನಾಗಿಯೂ ಮಹಾವೇಗಶಾಲಿಯೂ ಆದ ಮಹೋದರನು ಪರಾಕ್ರಮದಿಂದ ಕೇವಲ ಗರ್ವಿತನಾಗಿದ್ದರೂ ಸುಗ್ರೀವನಂತೆ ಸೂಕ್ಷ್ಮ ಬುದ್ಧಿ ಇಲ್ಲವನಾದುದರಿಂದ ತನ್ನ ಕತ್ತಿಯನ್ನು ಸುಗ್ರೀವನ ಮೇಲೆ ಬೀಸುವುದಕ್ಕೆ ಪ್ರಯತ್ನಿಸಿದಾಗ ಆ ಕತ್ತಿಯು ಗುರಿ ತಪ್ಪಿ ಸುಗ್ರೀವನ ಕೈಯಲ್ಲಿದ್ದ ದೊಡ್ಡ ಗುರಾಣಿಯಲ್ಲಿ ಬಲವಾಗಿ ನಾಟಿಕೊಂಡಿತು. ಆಗ ಮಹೋದರನು ಗುರಾಣಿಯಲ್ಲಿ ನಾಟಿದ ಆ ಕತ್ತಿಯನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ಅದನ್ನು ಎಳೆಯುತ್ತಿರುವಷ್ಟರಲ್ಲಿ ಕಪಿಶ್ರೇಷ್ಠನಾದ ಸುಗ್ರೀವನು ಶಿರಸ್ತ್ರಾಣದಿಂದ ಕೂಡಿ ಕುಂಡಲಾಲಂಕೃತವಾಗಿದ್ದ ರಾಕ್ಷಸನ ತಲೆಯನ್ನು ಕತ್ತಿಯಿಂದ ಕತ್ತರಿಸಿ ಕೆಡಹಿದನು. ಹೀಗೆ ಮಹೋದರನ ತಲೆಯು ಕತ್ತರಿಸಿ ಕೆಳಗೆ ಬಿದ್ದುದನ್ನು ಕಂಡೊಡನೆ ಇದ್ದ ಸಮಸ್ತ ರಾಕ್ಷಸ ಸೇನೆಯು ಅಲ್ಲಿ ನಿಲ್ಲದೆ ಭಯದಿಂದ ಪಲಾಯನ ಮಾಡಿತು. ತಾನು ಮಹೋದರನನ್ನು ಕೊಂದ ಸಂತೋಷದಿಂದ ಸುಗ್ರೀವನು ಸಮಸ್ತ ವಾನರರೊಡನೆ ಸಿಂಹನಾದ ಮಾಡಿದನು. ಈ ವೃತ್ತಾಂತವನ್ನು ಕೇಳಿ ರಾವಣನಿಗೆ ತಡೆಯಲಾರದ ಕೋಪ ಉಂಟಾಯಿತು. ಶ್ರೀರಾಮನು ಶತ್ರು ವಧವನ್ನು ಕೇಳಿ ಸಂತೋಷದಿಂದ ಉಬ್ಬಿದನು. ರಾಕ್ಷಸರೆಲ್ಲರೂ ಕಂದಿದ ಮುಖದಿಂದ ಮನಸ್ಸಿನಲ್ಲಿ ಉತ್ಸಾಹ ತಪ್ಪಿ ಭಯಗ್ರಸ್ತರಾಗಿ ಪಲಾಯನ ಮಾಡಿದರು. ಮಹಾಪರ್ವತದಲ್ಲಿ ಸ್ವಲ್ಪ ಭಾಗವನ್ನು ಮುರಿದು ಕೆಡಹಿದಂತೆ ಸೂರ್ಯಕುಮಾರನಾದ ಸುಗ್ರೀವನು ಮಹೋದರನನ್ನು ಕೊಂದು ಕೆಳಕ್ಕೆ ಕೆಡಹಿದ ಮೇರೆ ಸೂರ್ಯನು ನಿಜ ತೇಜಸ್ಸಿನಿಂದ ದುರ್ದರ್ಶನಾಗಿ ಬೆಳಗುವಂತೆ ತಾನು ಶತ್ರು ದುರ್ಜಯವಾಗಿ ಜಯಲಕ್ಷ್ಮಿಯೊಡಗೂಡಿ ವಾನರ ಸೇನಾ ಮಧ್ಯದಲ್ಲಿ ಶೋಭಿಸುತ್ತಿದ್ದನು. ಹೀಗೆ ವಾನರೇಂದ್ರನಾದ ಸುಗ್ರೀವನು ರಣಾಗ್ರದಲ್ಲಿ ಜಯವನ್ನು ಹೊಂದಿ ಆಕಾಶದಲ್ಲಿ ಸಂತುಷ್ಟರಾದ ದೇವತೆಗಳಿಂದಲೂ ಯಕ್ಷರಿಂದಲೂ ಸಿದ್ಧ ಸಮೂಹಗಳಿಂದಲೂ ಭೂಮಿಯಲ್ಲಿರುವ ಇತರ ಸಮಸ್ತ ಭೂತಗಳಿಂದಲೂ ಬಹಳವಾಗಿ ಸ್ತುತಿಸಲ್ಪಡುತ್ತಿದ್ದನು.
ಇಲ್ಲಿಗೆ 98ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.